ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತು ನಮ್ಮ ಒಂದು ಉಡುಪಿ ಮಂಗಳೂರು ಸೈಡಲ್ಲಿ ಚೌತಿ ಪೂಜೆಗೆ, ಅಂದರೆ ನಮಗೆ ಲೈಕ್ ಶ್ರಾವಣ ಮಾಸ ಸ್ಟಾರ್ಟ್ ಆಗುತ್ತಲ್ಲ, ಸೊ ಶ್ರಾವಣ ಮಾಸ ಲೈಕ್ ಹದಿನಾರು ತಾರೀಕಿಗೆ ಸ್ಟಾರ್ಟ್ ಆಗ್ತದೆ, ಅಂದರೆ sixteenth of this month. So Shravana ಮಾಸ ಸ್ಟಾರ್ಟ್ ಆದ ಕೂಡಲೇ ಏನಾಗುತ್ತೆ ಅಂತಂದರೆ ನಮ್ಮಲ್ಲಿ ಹೊಸ್ಲು ಪೂಜೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಹೊಸ್ತಿಲು ಪೂಜೆ ಮಾಡ್ತೀವಲ್ವ, ಒಳಗಡೆ ಬರೋ ಹೊಸ್ತಿಲಿರುತ್ತಲ್ಲ, ಸೊ ಅದರ ಪೂಜೆ ಸ್ಟಾರ್ಟ್ ಮಾಡ್ತೀವಿ ನಾವು. ಪೂಜೆನಲ್ಲಿ ಆ್ಯಕ್ಚುಲಿ ನಮಗೆ ಹುರುಳಿ ಬರುತ್ತಲ್ಲ, ಹುರುಳಿದು ಹೂ ಹಾಕ್ಲಿಕ್ಕಿದೆ ಹೊಸ್ತಿಲಿಗೆ. ಸೊ ಅದನ್ನು ಅಮ್ಮ ಇವತ್ತು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ನಾನು ನಿಮಗೆ ಈಗ ತೋರಿಸ್ತೀನಿ. ಅದು ಪ್ರಿಪೇರ್ ಮಾಡೋದಂದ್ರೆ ತುಂಬ ಏನು ಕೆಲಸ ಇಲ್ಲ ಅದರಲ್ಲಿ. ಹುರುಳಿನ ಅರಿಶಿನ ಪುಡಿ ಹಾಕಿ ನೆನೆಸಿಡ್ಬೇಕಾಯ್ತಾ. ಸೊ ಹಾಗೆ ನೆನೆಸಿಟ್ಟ ಮೇಲೆ ಮರುದಿನ ಬೆಳಿಗ್ಗೆ ಎದ್ದು ಅದನ್ನು ಒಂದು ಈ ಥರ ಪಾಟ್ ನಾನು ನಿಮಗೆ ತೋರಿಸ್ತೇನೆ ನೋಡಿ ಅಲ್ಲ, ಈ ಥರ ಪಾಟಿಗೆ ಕಂಪ್ಲೀಟಾಗಿ ಮಣ್ಣು ಫಿಲ್ ಮಾಡಿ ಅದಕ್ಕೆ ಮಿಕ್ಸ್ ಮಾಡಬೇಕು. ಅದನ್ನು ಅದನ್ನು ಮಿಕ್ಸ್ ಮಾಡಿ ಈ ಥರ ಇಡಬೇಕು ನೋಡಿ. ಫಸ್ಟ್ ಲೇಯರಿಗೆ ಮಿಕ್ಸ್ ಮಾಡಿ ಈ ಥರ ಹಾಕಬೇಕು. ಫೋರ್ ಡೇಸ್ ಆಗುವಾಗ ಕಂಪ್ಲೀಟಾಗಿ ಮೊಳಕೆ ಬರುತ್ತೆ ಆಯಿತಾ. ಸೊ ಅದು ಯಾವ ಥರ ಬರುತ್ತೆ ಅಂತ ಹೇಳಿ ನಾಡ್ದು ನಾನು ನಿಮಗೆ ತೋರಿಸ್ತೇನೆ ತೆಗೆದಾದ ಮೇಲೆ. ತುಂಬಾ ಒಳ್ಳೆಯದು, ಶ್ರೇಷ್ಠ. ಗಣಪತಿ ಹಬ್ಬಕ್ಕೆ, ಸಾರಿ, ಚೌತಿ ಪೂಜೆ ಅಂದರೆ ಗಣಪತಿ ಹಬ್ಬಕ್ಕೂ ನಮಗಿದು ಬೇಕು. ತುಂಬಾ ಪ್ರಾಶಸ್ತ್ಯ ಇದೆ ಈಚೆ ಸೈಡಲ್ಲಿ. ಯಾರೆಲ್ಲ ಉಡುಪಿ ಮಂಗಳೂರು ಸೈಡಲ್ಲಿ ಇದ್ದೀರಾ ಅವರಿಗೆಲ್ಲ ಗೊತ್ತಿದೆ, ಕುಡುತಪ್ಪು ಅಂತ ಹೇಳ್ತೀವಿ ನಾವು. ಕುಡು ಅಂತಂದರೆ ಹುರುಳಿ, ಪೂ ಅಂತಂದರೆ ಹೂವು. ಸೊ ಕುಡುತಪ್ಪು ಅಂತಂದರೆ ಹುರುಳಿದು ಹೂವು ಅಂತ ಹೇಳಿ ಅದು ಹಾಕಲೇಬೇಕು ನಮಗೆ ಚೌತಿ ಪೂಜೆ ದಿವಸ ಹೊಸ್ತಿಲು ಬರೆಯುವಾಗ. ಹಾಗೆ ಇದಿದೆಯಲ್ಲ ಏನು ದೈವ ಇರುತ್ತಲ್ಲ ನಮಗೆ ಈಚೆ ಸೈಡೆಲ್ಲ, ನಾವು ದೈವ ದೇವರನ್ನ ಆರಾಧನೆ ಮಾಡ್ತೀವಿ, ನಿಮಗೂ ಗೊತ್ತಿದೆ. ಇದು ಹಾಕಲೇಬೇಕು, ಹಾಕಿದರೆ ಒಳ್ಳೆಯದು. ಇದರ ಹಿಂದಿನ ರಹಸ್ಯ ಏನು ಅಂತ ಹೇಳಿ ನನಗೆ ಗೊತ್ತಿಲ್ಲ, ಇದನ್ನು ನೋಡಬೇಕಾದಿತ್ತು ಯಾವುದಾದ್ರಲ್ಲಾದರೂ, ಇಲ್ಲಾಂತಂದರೆ ಯಾರಾದರೂ ಹಿರಿಯರಿದ್ದರೆ ಅದರಿಂದ ಅವರಲ್ಲಿ ಕೇಳಬೇಕಾದಿತ್ತು ಯಾಕೆ ಹಾಕ್ತಾ ಇದ್ರು ಅಂತ ಹೇಳಿ. May be because of that ಇರ್ಬೋದು. ಅಂತಂದರೆ ಮಳೆಗಾಲದಲ್ಲಿ ಹೂ ಬಿಡೋದು, ಮೇ ಬಿ ಇದು ನನ್ನ ಥಿಂಕಿಂಗ್. ಮಳೆಗಾಲದಲ್ಲಿ ಗಿಡದಲ್ಲಿ ಹೂವಾಗೋದು ತುಂಬಾ ಕಡಿಮೆ, ತುಂಬ ಮಳೆ ಇದ್ದರೆ ಹೂವಾಗಲ್ಲ. ಆ ಟೈಮಲ್ಲಿ, ಅದೇ ಟೈಮಲ್ಲಿ ಈ ಆಷಾಢ ಕಳೆದು ಶ್ರಾವಣ ಬರೋ ಟೈಮ್, ಆ ಟೈಮಲ್ಲಿ ಹೂ ಬೇಕಲ್ವಾ. ಹೊಸ್ತಿಲು ಪೂಜೆ ಅಂತಂದರೆ ಪೂಜೆ ಮಾಡಬೇಕಾದ್ರೆ ಹೂ ಬೇಕೇ ಬೇಕು. ಸೊ ಆ ಹೊಸ್ತಿಲು ಪೂಜೆ ಮಾಡಲಿಕ್ಕೆ ಹೂ ಇರಲ್ಲ. Maybe this is the one thing they discovered ಅಂತ ಹೇಳಿ ನನ್ನ ಭಾವನೆ. ಗೊತ್ತಿಲ್ಲ ಎಷ್ಟು ಜನರಿಗೆ ಇದು ಸರಿ ಅನಿಸುತ್ತೆ ಅಂತ ಹೇಳಿ. ಮತ್ತೇನು, ವರಮಹಾಲಕ್ಷ್ಮಿ ಮುಗೀತು, ಜ ಕೃಷ್ಣ ಜನ್ಮಾಷ್ಟಮಿ ಎರಡೆರಡು ಬಂದಿದೆ, ಗೊತ್ತಿಲ್ಲ ಯಾವುದನ್ನು ಆಚರಿಸೋದು ಅಂತ. ಶ್ರೀಕೃಷ್ಣ ಮಠದಲ್ಲಿ ನೆಕ್ಸ್ಟ್ ಮಂತ್ ಬರೋ ಅಷ್ಟಮಿನ ಆಚರಿಸ್ತಾ ಇದ್ದಾರೆ. ಸೊ ನಾವು ನೆಕ್ಸ್ಟ್ ಮಂತ್ ಆಚರಿಸ್ಬೇಕು ಅಂತ ಹೇಳಿ, ಏಕಂತಂದರೆ ನಾವಿರೋದು ಉಡುಪಿಯಲ್ಲಿ, ಕೃಷ್ಣನ ನಾಡಲ್ಲಿ. ಸೊ ಹಾಗಾಗಿ ಕೃಷ್ಣನನ್ನು ದಾಟಿ ಮುಂದೆ ಹೋಗೋ ಪ್ರಶ್ನೆ ಇಲ್ಲ ಅಲ್ವಾ.
ನಮಗೆ ಆ್ಯಕ್ಚುಲಿ ಕೃಷ್ಣ ಮಠದಲ್ಲಿ ಯಾವ ಥರ ಆಚರಣೆ ಮಾಡ್ತಾರಂತಂದರೆ, ನಮಗೆ ಆಷಾಢ ಶ್ರಾವಣ ಅಂತ ಹೇಳೋ ವಿಷಯ ಇಲ್ಲ. ಜಸ್ಟ್ ನಮಗೇನು ಅಂತಂದರೆ ಶ್ರೀಕೃಷ್ಣ ಮಠದಲ್ಲಿ ಅರ್ಘ್ಯ ಪ್ರದಾನ ಮಾಡಬೇಕು ಅಂತಂದರೆ ರೋಹಿಣಿ ನಕ್ಷತ್ರ ಸಿಗಬೇಕು. ಬಟ್ ಏನಾಗಿದೆ ಅಂತಂದರೆ ಕನ್ಫ್ಯೂಷನ್ ಇದೆ ಮತ್ತೆ ಒನ್ಸ್ ಅಗೇನ್. ಯಾಕಂತಂದರೆ ಅಷ್ಟಮಿ ಬರದೆ, ಸಾರಿ ಅಷ್ಟಮಿ ಆಗದೆ ಚೌತಿ ಮಾಡೋಗಿಲ್ಲ ಆಯಿತಾ. ಸೊ ಅದೊಂದು ಥಿಂಗಿದೆ, ನೋಡೋಣ ಯಾವ ಥರ ಆಗುತ್ತೆ ಅಂತ. ಬಟ್ ಇದಕ್ಕೆ ಸ್ವಲ್ಪ ಮಾಡಲೇಬೇಕು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ, ಏನಾದರೂ ಸ್ವಲ್ಪ ಮಾಡೋದು. ಬಟ್ ದೇವ್ ಸೊ ದೇವರಿಗೆ ಹಾಲಾಕಕ್ಕಾಗಲ್ಲ, ಬಟ್ ಓಕೆ ನಾರ್ಮಲಿ ಹೂವೆಲ್ಲ ಹಾಕ್ಬೋದು, ಡೈಲಿ ಹಾಕ್ತೀವಲ್ವ ನಾವು ಹೂವು, ಹಾಗೆ ಸ್ವಲ್ಪ ಜಾಸ್ತಿನೇ ತಂದು ಹಾಕೋದಷ್ಟೇ. ಯಾಕಂತಂದರೆ ಗಣಪತಿಗೆ ಆರಾಧನೆ ಮಾಡ್ಲಿಕ್ಕೆ ಆಗಲ್ಲ, ಯಾಕಂತಂದರೆ ಫಸ್ಟ್ ಕೃಷ್ಣ ಹುಟ್ಟಬೇಕು, ಆಮೇಲೆ ಗಣಪತಿ ಹುಟ್ಟೋದು ಅಂತ ಹೇಳೋದು ಒಂದು ಶಾಸ್ತ್ರ. ಶಾಸ್ತ್ರ ಸಂಪ್ರದಾಯ ಮೊದಲಿಂದ ಯಾವ ಥರ ನಡ್ಕೊಂಡು ಬಂದಿದೆ ಅದೇ ಥರ ನಡ್ಕೊಂಡು ಹೋಗಬೇಕು ಅಲ್ವಾ. ಮತ್ತು ವಿಡಿಯೋಸ್ ತುಂಬ ಕೇಳ್ತಾ ಇದ್ದಾರೆ, ವೆಯ್ಟ್ ಗೇನ್ ವೀಡಿಯೋಸ್ ಮಾಡು, ಮತ್ತು ಹೇರ್ ಕೇರ್ ರುಟೀನ್ ಮಾಡು ಅಂತ ಹೇಳಿ. ಸೊ ಲಿಟಲ್ ನನಗೆ ಹೆಲ್ತ್ ಸರಿ ಇರಲಿಲ್ಲ, ಮೇ ಬಿ ಗೊತ್ತಿಲ್ಲ. ನಾನೊಂದು ಇದನ್ನು ತುಂಬ ನಂಬ್ತೀನಿ. ನಮಗೆ ನಾರ್ಮಲಾಗಿ ನಮ್ಮದು ನಾರ್ಮಲ್ ಆಗಿರ್ತೀವಿ ನಾವು, ಸಡನ್ ಅಬ್ನಾರ್ಮಲ್ ಚೇಂಜಸ್ ಅಂದರೆ ಅಬ್ನಾರ್ಮಲ್ ಆದರೆ ಬಾಡಿಯಲ್ಲಿ ಏನಾದರೂ ಚೇಂಜಸ್ ಆದರೆ it may be due to ದೃಷ್ಟಿ ಅಂತ ಹೇಳಿ ಅದನ್ನು ನಾನು ತುಂಬ ನಂಬ್ತೀನಿ. ಮೇ ಬಿ ಅದು ಆಗಿರಬಹುದು. ಯಾಕಂತಂದರೆ ಗೊತ್ತಿಲ್ಲ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೆ ಇಡೀ ಜಗತ್ತೇ ನಮ್ಮನ್ನು ನೋಡ್ತಾ ಇರುತ್ತೆ, ಎಲ್ಲರೂ ಕಣ್ಣು ಒಂದೇ ಥರ. ಇವಾಗ ರಿಕವರ್ ಆಗ್ತಾ ಇದ್ದೀನಿ ಸ್ವಲ್ಪ. ಅಂತಂದರೆ ಥ್ರೌಸ್ ಎ ಫೀಲಿಂಗ್, ಏನೂ ಬೇಡ ಅಂತ ಅನ್ಸೋದು, ಗೊತ್ತಿಲ್ಲ ಅದು ಯಾವುದರಿಂದ ಬರ್ತಾ ಇದೆ ಅಂತ. But still everything is fine. ಪಾಪುದ exams ಬೇರೆ ಆಯಿತು, everything will be fine for the festival season. ಹುಷಾರಿಲ್ಲ ಅಂತಂದರೂ ಹಬ್ಬ ಹರಿದಿನಗಳಲ್ಲಿ ನಾನು ಆ್ಯಕ್ಟಿವ್ ಆಗೇ ಇರ್ತೀನಿ ನಾನು. ಯಾಕಂತಂದರೆ ನನ್ನದು ರೆಸ್ಪಾನ್ಸಿಬಿಲಿಟಿ ಅದು. ಮನೇನ ಚೆನ್ನಾಗಿ ಪೂಜೆ ಪುರಸ್ಕಾರ ಇರೋ ದಿನ ಅಚ್ಚುಕಟ್ಟಾಗಿ ಇಡೋದು, ಹಾಗೆ ಅಚ್ಚುಕಟ್ಟಾಗಿ ಎಲ್ಲನೂ ನೋಡ್ಕೊಂಡು ಹೋಗೋದು. ಪಾಪುನ ಸ್ಕೂಲಿಗೆ ಬಿಟ್ಟು ಬಂದಾಯಿತು, ಹಾಗೆ ಅವಳಿಗೆ ಬಸ್ ಬರುತ್ತೆ, ಅಲ್ಲಿ ತನಕ ಡ್ರಾಪ್ ಮಾಡ್ತೀನಿ ನಾನು. ಸರ್ ನಾನು ಆವಾಗಲೇ ಸ್ವರ್ಣ ಸಾರಸ್ವತ ಅರಿಷ್ಟ ಅಂತ ಹೇಳಿದೆ ಅಲ್ವಾ, ಸೊ ಅದರದ್ದು ವಿಡಿಯೋ ಬೇಕಿದ್ದರೆ ಡಿಟೇಲಾಗಿ ಕೇಳಿ ನನ್ನ ಹತ್ರ, ನಾನು ನಿಮಗೆ ಶ್ಯೂರ್ಲಿ ಅದನ್ನು ಹಾಕ್ತೀನಿ. ಏನು ಅಂತಂದರೆ ಅದು ತಗೊಂಡ್ಮೇಲೆ ಆರ್ಯಾಹಿದು ಪವರ್ ಏನಾಗಿದೆ ಅಂತಂದರೆ ಡಬಲ್ ಆಗಿದೆ. ಇದು ನನ್ನದು ಏನು ರಿಯಲ್ ಎಕ್ಸ್ಪೀರಿಯನ್ಸ, ನಾನು ನನ್ನ ಅಕ್ಕನ ಮಗಳಿಗೂ ಸಜೆಸ್ಟ್ ಮಾಡಿದ್ದೀನಿ ಅದನ್ನು. ಏನು ಅಂತಂದರೆ ಆರ್ಯಾಹಿ ತುಂಬಾ ಸ್ಟ್ರಗಲ್ ಮಾಡ್ತಾಯಿದ್ಲು, ಮೆಮೊರಿ ಪವರ್ ತುಂಬಾ ಲಾಸ್ ಆಗಿತ್ತು. ಅಂತಂದರೆ ರಜದಲ್ಲಿ ಏನು ಅಂತಂದರೆ ರಜದಲ್ಲಿ ಏನು ಅಂತಂದರೆ ಅವರನ್ನು ಕಂಪ್ಲೀಟಾಗಿ ಫ್ರೀ ಬಿಟ್ಬಿಡ್ತೀವಿ ನಾವು. ಆ್ಯಕ್ಚುಲಿ ಅದು ಒಳ್ಳೇದಲ್ಲ, ಕಂಪ್ಲೀಟಾಗಿ ಅವರನ್ನು ಅದು ಇದು ಅಂತ ಹೇಳಿ ಎಂಗೇಜ್ ಮಾಡೋದು ಒಳ್ಳೇದಲ್ಲ ನನ್ನ ಭಾವನೆ ಇದು. ಏನಂತಂದರೆ ಡ್ರಾಯಿಂಗಿಗೆ ಕಳಿಸೋದು, ಅದು ಮಾಡೋದು, ಇದು ಮಾಡೋದು ಕರೆಕ್ಟಾ. ಮಕ್ಕಳು ಬ್ಯುಸಿ ಇರ್ತಾರೆ ಸರಿ, ಎಲ್ಲದರಲ್ಲೂ ಬ್ಯುಸಿ ಇರಬೇಕು ಸರಿ, ಬಟ್ ನನ್ನ ಭಾವನೆ ಹೇಗೆ ಗೊತ್ತಾ, ಅಂದರೆ ನಾವೆಲ್ಲ ಮಕ್ಕಳಿರುವಾಗ ಯಾವ ಥರ ಆಟ ಆಡಿದ್ದೀವಿ ಅಂದರೆ ಕಸಿನ್ಸ್ ಜೊತೆ ಒಟ್ಟಾಗೋದು, ಕಸಿನ್ಸ್ ಜೊತೆ ಆಟ ಆಡೋದು, ಅಂದರೆ ಮೊಬೈಲ್ ಇಟ್ಕೊಳ್ಳೋದು, ಟಿ ವಿ ನೋಡೋದು ಅದಲ್ಲ, ಲೈಕ್ ಹೊರಗಡೆ ಹೋಗೋದು, ಸೊಪ್ಪು ಅದೆಲ್ಲ ಕಿತ್ಕೊಂಡು ಆಟ ಆಡೋದು, ಅದೆಲ್ಲ ಆಟ ಆಡಬೇಕು. ಆವಾಗ ರಿಯಾಲಿಟಿ ಏನು ಅಂತ ಹೇಳಿ ಲೈಫ್ ಇದು ಗೊತ್ತಾಗೋದು. ಬರೀ ಮೊಬೈಲ್ ಟಿ ವಿಗೆ ಅಡಿಕ್ಷನ್ ಇದ್ದರೆ ನಾವು ಯಾವತ್ತೂ ಉದ್ಧಾರ ಆಗಲ್ಲ, ಅದಂತೂ ಖಂಡಿತ. ಯಾಕಂತಂದರೆ ಇವನ್ ನಮ್ಮದು ಮೆಮೊರಿ ಪವರ್ ಲಾಸ್ ಆಗುತ್ತೆ. ನೀವು ನೋಡಿ, ನನ್ನದೊಂದು ಫೀಲಿಂಗ್ ಇದೆ ಏನು ಅಂತಂದರೆ, ಕಂಟಿನ್ಯೂ ನೀವು ಒಂದು ಟೆನ್ ಮಿನಿಟ್ಸ್ ಮೊಬೈಲಲ್ಲಿರಿ, ಸಡನ್ನಾಗಿ ಯಾರಾದರೂ ಏನಾದರೂ ಬಂದು ಕೇಳಿದರೆ ಇಮಿಡಿಯೇಟ್ ಆನ್ಸರ್ ನೆನಪು ಬರಲ್ಲ. ಇದು ನನ್ನ ಭಾವನೆ. ಯಾಕಂತಂದರೆ ಮೊಬೈಲ್ ಅಷ್ಟು ಡೇಂಜರಸ್ ಹೆಲ್ತಿಗೆ ಅಂತ ಹೇಳ್ತಾ ಇವತ್ತಿನ ಈ ಬ್ಲಾಗನ್ನು ನಾನು ಮುಗಿಸ್ತಾ ಇದ್ದೀನಿ. ಸೊ ಸಣ್ಣದಾಗಿ ತುಂಬ ದಿನ ಆಯಿತು ನಿಮ್ಮ ಜೊತೆ ಮಾತಾಡಿದೆ. ಹುರುಳಿ ಹೂವಿದೊಂದು ಹೇಳಲಿಕ್ಕಿತ್ತು, ಅದಕ್ಕೋಸ್ಕರ ಸಣ್ಣದೊಂದು ಬ್ಲಾಗ್ ಮಾಡಿದೆ. ಸೊ ಬೇರೆ ಏನಾದರೂ ಇದ್ದರೆ ಹೇಳಿ, ನಾನು ಮಾಡ್ತೀನಿ ವ್ಲಾಗನ್ನು. ಇನ್ನು ನಾನು ಕೀಪ್ ಇನ್ ಟಚಲ್ಲಿ ಇರ್ತೀನಿ ನಿಮ್ಮ ಜೊತೆ. Sorry for the delay videos, okay. So ಹೀಗೆ Aryahi Family Nest ವ್ಲಾಗನ್ನು ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು. ಕಡಿಮೆ ಬರ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಲೈಕ್ ಬಟನ್ ಇರೋದೇ ಲೈಕ್ ಮಾಡೋದಕ್ಕೆ ನಮಗೆ ಬೇಕಾದ ವಿಡಿಯೋನ. ಸೊ ಮೊದಲು ನಾನು ಇದೇ ಥರ ಸ್ಕಿಪ್ ಮಾಡ್ತಾ ಇದ್ದೆ ಬೇರೆಯವ್ರ ವೀಡಿಯೋಸ್ ನೋಡಬೇಕಾದ್ರೆ, ಬಟ್ ಇವಾಗ ನನಗೆ ಗೊತ್ತಾಗ್ತಾ ಇದೆ ಅದೆಷ್ಟು ಇಂಪಾರ್ಟೆಂಟ್ ಅಂತ, ಅದೆಷ್ಟು ಇಂಪಾರ್ಟೆಂಟ್ ಅಂತ ಆಯಿತಾ. ಸೊ ಲೈಕ್ ಮಾಡಿ ಆದಷ್ಟು, ಮತ್ತು ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಆಯಿತಾ. So so weight gain video ಜೊತೆ ನಿಮ್ಮ ಎದುರು ಬರ್ತಾ ಇದ್ದೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. So till then what take care, bye, love you all. So.